Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಸ್ಯಾಟರ್ಡೇಯಿಂದ ಮಾರ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈ ಸೊಪ್ಪು ನೋಡಿ, ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಅಂತ. ಇದನ್ನು ಪುಂಡಿ ಸೊಪ್ಪು ಅಂತ ಕರೀತಾರೆ. ಇದನ್ನು ಯೂಶ್ವಲಿ ಈ ನಾರ್ತ್ ಕರ್ನಾಟಕ ಸೈಡವ್ರು ತುಂಬ ಯೂಸ್ ಮಾಡ್ತಾರೆ. ಇದು ನಮ್ಮ ಮನೇಲಿ ಬೆಳೆದ್ಬಿಟ್ಟಿದೆ, ಜಾಸ್ತಿ ಬೆಳೆದ್ಬಿಟ್ಟಿದೆ ಇದು. ಚೆನ್ನಾಗಿರುತ್ತೆ ಈ ಸೊಪ್ಪು, ಒಂಥರ ಹುಳಿ ಹುಳಿ ಇರುತ್ತಂತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಪಲ್ಯ ಮಾಡೋಕ್ಕೆ. ಆಮೇಲೆ ಅದೇ ಗೋಂಗೂರ ಸೊಪ್ಪು ಅಂತಲೂ ಕರೀತಾರಲ್ಲ ಅದು. ಚಿಕನ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಂತೆ. ನಾವು ಅದಕ್ಕೆ ಕಿತ್ಕೊಂಡ್ಬಂದಿದ್ದೀವಿ. ಯೂಶ್ವಲಿ ನಮ್ಮ ಮಲೆನಾಡು ಸೈಡವ್ರಿಗೆ ಇದು ಅಷ್ಟು ಪರಿಚಯ ಇಲ್ಲ ನನ್ನ ಅಂದಾಜಲ್ಲಿ. ಬಟ್ ನೋಡೋಣ ಒಂದು ಸರಿ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಬಂದಿದ್ದೀವಿ.
ನನಗೆ ಪುಳಿಯೋಗರೆ ಅಂದರೆ ತುಂಬ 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 ಇಷ್ಟ. ಟೆಂಪಲಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಎಲ್ಲ ಪುಳಿಯೋಗರೆ ತುಂಬ ಇಷ್ಟ. ನಾನು ಮಾಡ್ಕೊಳ್ಳೋ ಪುಳಿಯೋಗರೆನೂ ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಮ್ಮ ಊರಲ್ಲಿ ಒಬ್ಬರು ಉಷಾ ಆಂಟಿ ಅಂತ ಇದ್ದಾರೆ, ಅವರು ಅಷ್ಟೇ ತುಂಬ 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 ಚೆನ್ನಾಗಿ ಮಾಡ್ತಾರೆ. ನಾನು ಅವ್ರ ಮಗಳೇನಾದರೂ ಬೆಂಗಳೂರಿಗೆ ಬರುವಾಗ ನನಗೆ ಪುಳಿಯೋಗರೆ ಗೊಜ್ಜು ಮಾಡಿಸ್ಕೊಂಡು ಬಾ ಪಲ್ಲವಕ್ಕ ಅಂತ ಹೇಳ್ತಿದ್ದೆ ನಾನು ಅವ್ರ ಮಗಳಿಗೆ. ಆ ಥರ ಅಷ್ಟು ಚೆನ್ನಾಗಿರುತ್ತೆ ಅವ್ರ ಮನೇಲಿ ಮಾಡೋ ಪುಳಿಯೋಗರೆ ಮಾತ್ರ ಬೊಂಬಾಟಾಗಿರುತ್ತೆ, ನನಗೆ ಯಾವಾಗಲೂ ನೆನಪಾಗತ್ತೆ. ಅದಾದಮೇಲೆ ಬೆಳಗ್ಗೆ ತಿಂಡಿಗೆ ನನಗೆ ಪುಳಿಯೋಗರೆ ಇವಾಗ ಯಾಕೋ ತಿನ್ನಬೇಕು ಅಂತ ಮನ್ಸು ಬರಲಿಲ್ವಾ, ಹಾಗಾಗಿ ನುಗ್ಗೆಕಾಯಿ ಬೇಳೆ ಸಾರು ಮಾಡಿದರು ನಮ್ಮಮ್ಮ. ಅದನ್ನು ಹಂಗೆ ತಿಂದ್ಕೊಂಡು, ನನಗೆ ಅನ್ನ ಸಾಂಬಾರೆಲ್ಲ ತಿಂದು ನನಗೆ ಅಭ್ಯಾಸ ಇದೆ ಬೆಳಗ್ಗೆ ಟೈಮು, ಹಾಗಾಗಿ ತಿಂದ್ಕೊಂಡೆ. ಅದನ್ನೇ ತಿಂದ್ಬಿಟ್ಟು ಸುಮ್ಮನೆ ರಿಲ್ಯಾಕ್ಸ್ ಮಾಡಿದ್ದಷ್ಟೇ.
ಬೇಡ ಏ ಬೇಡ ನನಗೆ. ನೋಡು ಹೆಂಗೆ ಗುದ್ದಿದ್ಯಾ ನೀನು. ಹ್ಞೂ ನೋಡಿ ಎಷ್ಟು ಜೋರಾಗಿ ಗುದ್ದಿದ್ದಾಳೆ, ರಕ್ತ ಬರೋ ಥರ. ಹ್ಞೂ ಏನ ಇದು ಗುದ್ಬಿಟ್ಟಿಯಲ್ಲ ಪಾಪು, ಇಲ್ಲಿ ನೋಡು.
ಏನೋ ಹಚ್ತಾವಳು ನೋಡಿ, ರಕ್ತ ಬರ್ತಿರೋದು.
ಪಾಪ ಅಲ್ಲ ನಾನು.
ಹ್ಞೂ, ನೀನೇ ಮಾಡಿದ್ದು.
ಏ ಬಿಡೆ.
ಅದನ್ನ ಇಟ್ಕೊಂಡು ಇದು ಮಾಡಬೇಡ, ಹೋಗು ಕೈ ತೊಳ್ಕೊ ಹೋಗು.
ಹ್ಞೂ,
ಎಷ್ಟು ದೂರ ಅಂದರೆ
ಕೈಯಲ್ಲಿದೆ ನಿನಗೆ? ಕೈ, ಕಣ್ಣೆಲ್ಲಿದೆ?
Thirty two kilometres.
Wow. ಮೂಗು, ಮೂಗೆಲ್ಲಿದೆ? ಅಯ್ಯಯ್ಯ, ಬಾಯಿ ಎಲ್ಲಿದೆ? ಬಾಯಿ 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 ಎಲ್ಲಿದೆ? ಹ್ಞೂ, ಅದು ಬಾಯಿ. ಓಕೆ, ಕಿವಿ ಎಲ್ಲಿದೆ? ಕಿವಿ ಕಿವಿ. ಹ್ಞೂ, ಕರೆಕ್ಟ್. ಕೂದಲು, ಕೂದಲು ಎಲ್ಲಿದೆ? ತಲೆ ಕೂದಲು. ಹ್ಞೂ, ಹೊಟ್ಟೆ ಎಲ್ಲಿದೆ ನಿನಗೆ? ಹ್ಞೂ, ಹೊಟ್ಟೆಲಿ ಊಟ ಮಾತ್ರ ಇರಲ್ಲ.
ದೀಪ, ಅದು ಶಕ್ತಿನೇ ಇಲ್ಲ ಪಾಪ. ಹ್ಞೂ ಹ್ಞೂ ಅಯ್ಯೋ, ಹೇಳು ದೀಪ ಇವಾಗ.
ನಾನು ನೋಡಿ ಇವತ್ತು ಫುಲ್ಲು ತಲೆಗೆ ಎಣ್ಣೆ ಫುಲ್ ಹಚ್ಕೊಂಡ್ಬಿಟ್ಟಿದ್ದೀನಿ. ನಾನು ಮುಂಚೆಯಿಂದನೂ ಅಷ್ಟೇ ಸ್ವಲ್ಪ ಎಣ್ಣೆನ ಎಡ್ಜಸ್ವರೆಗೂ ಸಿಕ್ಕಾಪಟ್ಟೆ ಜಾಸ್ತಿ ಹಚ್ಕೋತೀನಿ. ಆಲ್ಮೋಸ್ಟ್ ಒಂದು ಅರ್ಧ ಬಟ್ಲು ಎಣ್ಣೆ ಹಚ್ಕೋತೀನಿ. ತಲೆಗೆಲ್ಲ ಸೋರ್ತಾ ಇರ್ಬೇಕು ಆ ಥರ ಹಚ್ಕೋತೀನಿ. Because ಆ ನರಿಷ್ಮೆಂಟ್ ತುಂಬ ಇಂಪಾರ್ಟೆಂಟು ಹೇರಿಗೆ, ಆಯಿತಾ? ಸುಮ್ಮನೆ ಮೇಲೆ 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 ಹಿಂಗೆ ಎಣ್ಣೆ ಹಚ್ಕೊಳ್ಳೋದಲ್ಲ, ಆ ರೂಟ್ಗೆ ಅಷ್ಟು ಚೆನ್ನಾಗಿ ಎಣ್ಣೆ ಹೋದ್ರೇ ನಮಗೆ ಒಂದು ಸ್ವಲ್ಪ ಕೂದಲು ಆ ನರಿಷ್ಮೆಂಟ್ ಚೆನ್ನಾಗಾಗೋದು. ನಾನು ಅದಕ್ಕೆ ಈ ಥರ ಎಣ್ಣೆನ ಹಚ್ಕೋತೀನಿ ಯಾವಾಗಲೂ. ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್ ಯಾವಾಗಾದರೂ ಆಯಿತು ಹಚ್ಕೋತಾ ಇರ್ತೀನಿ. ಯಾವಾಗ ಯಾವಾಗ ಇಂಟ್ರೆಸ್ಟ್ ಬರುತ್ತೋ ಆವಾಗೆಲ್ಲ ಹಚ್ಕೊತೀನಿ. ಓಕೆ, ನಾನು ತುಂಬ ಜನ ಕೇಳ್ತೀರ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಹೇಳಿಬಿಟ್ಟು. ಅದು ಏನೋ ಮಾಡೋಕ್ಕೆ ಆಗ್ತಿಲ್ಲ ಹೋಮ್ ಟೂರ್ ಮಾಡೋದಕ್ಕೆ. ಒಂದು ಕರೆಕ್ಟಾಗೆ ವಿಡಿಯೋ ಮಾಡೋರು ಬೇಕು, ಅದು ನನಗೆ ಸದ್ಯಕ್ಕಂತೂ ಯಾರೂ ಇಲ್ಲ ಆ ಥರ. ಸೊ ಡೆಫಿನೆಟ್ಲಿ ಕಮಿಂಗ್ ಡೇಸಲ್ಲಿ ಯಾವಾಗಾದರೂ ನನಗೆ ಒಳ್ಳೆ ವಿಡಿಯೋಗ್ರಾಫರ್ ಎಲ್ಲ ಸಿಕ್ಕರೆ. ಇದು ಜ್ಯೂಸ್ ಹಣ್ಣು. ಮೊನ್ನೆ ಒಬ್ಬರು ತೋಟಕ್ಕೆ ಹೋಗಿದ್ವಿ, ಅಲ್ಲಿಂದ ಕಿತ್ಕೊಂಡು ಬಂದಿದ್ದು ಇದನ್ನು. ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ ಅಂತಾರೆ, ಬಟ್ ಇದು ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡಿದ್ರು ಸೂಪರಾಗಿರುತ್ತೆ. ಇದು ಪಾಪುಗೆ ಎರಡು ಹಣ್ಣು, ಇದು ನಮ್ಮ ಅಮ್ಮಂಗೆ ಎಲೆ.
ಇದು ಪಾಪುಗೋಸ್ಕರ ತಂದಿಟ್ಟಿರ್ತೀವಿ. ಯೂಶ್ವಲಿ ಸಂಜೆ ಟೈಮ್ ಬೇಯಿಸ್ಬಿಟ್ಟು ಅವಳಿಗೆ ಕೊಡ್ತೀವಿ ಇದನ್ನು. ಇದು ನಮ್ಮ ಕುರ್ಕ್ಲು ತಿಂಡಿ ಇಡೋ ಬ್ಯಾಸ್ಕೆಟು ಅಷ್ಟೆ. ಆ ಕುರ್ಕ್ಲು ತಿಂಡಿ ಏನಾದರೂ ಇದ್ದರೆ ಅದರೊಳಗೆ ಇಟ್ಕೋತೀವಿ ಅಷ್ಟೆ.
ಪೂಜೆನೂ ಆಯಿತು ಸೋಮವಾರ ಆಗಿದ್ದರಿಂದ. ನನಗೆ ನಾಲ್ಕೈದು ದಿವಸದಿಂದ ವ್ಲಾಗೇ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ನಂದು ತುಂಬ ಪರ್ಸ್ನಲ್ ಕೆಲಸಗಳಲ್ಲಿ ಸಿಕ್ಕಾಪಟ್ಟೆ ಆಕ್ಯುಪೈ ಆಗಿದ್ದೀನಿ. ಈ ವೀಕಂತೂ ಒಂದು ಲಾಸ್ಟ್ ಒಂದು ತ್ರೀ ಫೋರ್ ವೀಕ್ಸಿಂದ ನಾವು ತುಂಬ, ನಾನು ಸೋಮು ಅಂತೂ ತುಂಬ ತುಂಬ ಬ್ಯುಸಿ ಆಗಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ವ್ಲಾಗಲ್ಲ ನಂಗೆ ಏನು ಮಾಡೋಕ್ಕೂ ನಮ್ಮಿಬ್ರಿಗೂ ಟೈಮ್ ಆಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿದ್ದೀವಿ. ನಾನು ಕಮಿಂಗ್ ಡೇಸಲ್ಲಿ ಹೇಳ್ತೀನಿ ನಿಮಗೆ ನಾನು ಏನು ನಮ್ಮ ಪ್ಲ್ಯಾನ್ಸ್ ಏನು ನಡೀತಾ ಇದೆ, ನಮ್ಮ ಲೈಫ್ ಅಪ್ಡೇಟ್ನ ನಾನು ನಿಮಗೆ ಡೆಫಿನೆಟಾಗಿ ಮಾಡ್ತೀನಿ. ಆ್ಯಂಡ್ ತುಂಬ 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 ಒಳ್ಳೊಳ್ಳೆ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಆ್ಯಂಡ್ ಒನ್ಸ್ ಅದೆಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ಥರ ಏನು ಎತ್ತ ಅಂತ, ಓಕೆನಾ? ಸೊ ಆ್ಯಸ್ ಆಫ್ ನಾವು ನಮ್ಮ ಕೀಕಿ ನೋಡಿ ಇವಾಗ ಪ್ರೆಗ್ನೆಂಟ್ ಇದ್ದಾಳೆ ಕೀಕಿ. ನಿಮ್ಗೆ ಯಾರಿಗಾದ್ರೂ ಮರಿ ಬೇಕಂದರೆ ಬುಕ್ಕಿಂಗ್ ಮಾಡ್ಕೋಬೋದು ನೀವು ಬೇಕಾದರೆ. ಆ್ಯಂಡ್ ಇದು ಏನಂತ ಹೇಳಿದ್ರೆ ಅವಳು ಎಷ್ಟು ಮರಿ ಹಾಕ್ತಾಳೆ ಅಂತ ನಾನು ಸ್ಕ್ಯಾನ್ ಮಾಡಿಸಿಲ್ಲ ಇನ್ನೂ, ಇನ್ನೂ ಟೈಮ್ ಇದೆ ಅವಳಿಗೆ ಸ್ಕ್ಯಾನಿಂಗಿಗೆ. ಆ ಸ್ಕ್ಯಾನಿಂಗ್ ಆದಮೇಲೆ ಗೊತ್ತಾಗುತ್ತೆ ಎಷ್ಟು ಮರಿ ಇದೆ ಅಂತ ಹೇಳಿಬಿಟ್ಟು. ಬಟ್ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನೀವು ನನ್ನ ಹತ್ರ ಬುಕ್ಕಿಂಗ್ ಮಾಡ್ಕೋಬೋದು ಮುಂಚೆನೇ. ನಾನು ಫಾರ್ಟಿ ಫೈವ್ ಡೇಸ್ಗಿಂತ ಜಾಸ್ತಿ ಇಟ್ಕೊಳ್ಳಲ್ಲ, because ಅದಾದಮೇಲೆ ಅವಳು ಮರಿಗಳಿಗೆ ಕಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕಚ್ಬಿಡ್ತಾಳೆ, ಹಾಲು ಕುಡಿಯೋಕೆ ಹೋಗ್ತಾವಲ್ವ ಆವಾಗ ಕಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಫಾರ್ಟಿ ಡೇಸ್ಗಿಂತ ನಾನು ಜಾಸ್ತಿ ಮರಿನ ಇಟ್ಕೊಳ್ಳೋದಿಲ್ಲ ನಮ್ಮ ಮನೆಯಲ್ಲಿ, ಕೊಟ್ಬಿಡ್ತೀನಿ. ತುಂಬ ಜನಕ್ಕೆ ಅನ್ನಿಸ್ಬೋದು ಯಾಕೆ ನೀವು ಮರಿನ ಮಾರ್ಕೊತೀರಾ, ಯಾಕೆ ಮಾರ್ತೀರಾ ಅಂತ ಹೇಳ್ತೀರಾ. ಸೊ ನಾನು ಮರಿನ ಇಟ್ಕೊಂಡು ಸಾಕೋದಕ್ಕೆ ನನಗೆ ಮಿನಿಮಮ್ ಅಂದರೂ ಒಂದು ತಿಂಗ್ಳ ಖರ್ಚು ನನಗೆ ಬೀಳುತ್ತೆ, ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಖರ್ಚು ಬೀಳುತ್ತೆ. ಸೊ ಅಷ್ಟನ್ನೆಲ್ಲ ನನಗೆ ಬೇರ್ ಮಾಡಿಕೊಂಡು ನನ್ನ ಮರಿಗಳನ್ನ ಸಾಕೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅದನ್ನು ಸೇಲ್ ಮಾಡ್ತೀನಿ. ಅಡಾಪ್ಷನಿಗೆ ಕೊಡೋದಕ್ಕೆ ಅಡಾಪ್ಷನ್ನ ನೀವು ಈ ಥರ ಡಾಗ್ಗಳನ್ನೇ ಅಡಾಪ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೀದಿಲಿ ಓಡಾಡೋ ಅಂಥ ಬೀದಿ ನಾಯಿಗಳು, ಎಷ್ಟೋ ಬೀದಿ ನಾಯಿಗಳು ಪಾಪ ಅನಾಥವಾಗಿರ್ತವೆ, ಅದನ್ನು ಅಡಾಪ್ಷನ್ ಮಾಡ್ಕೋಬೋದು ಆರಾಮಾಗೆ. ಇದನ್ನು ನಾನು ದುಡ್ಡಿಗೇ ಸೆಲ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ಅದನ್ನು ಯಾರೂ ಅಫೆನ್ಸಾಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ, because ನಾನು ಮೇಂಟೈನ್ ಮಾಡೋದು, ನನಗೆ ಅದ್ರದ್ದು ಮೇಂಟೆನೆನ್ಸ್ ವ್ಯಾಲ್ಯೂ ಗೊತ್ತಿದೆ ಹೇಗೆ ಅದನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿಬಿಟ್ಟು. That is why.
ಇಲ್ಲಿ ಬೀನ್ಸ್ ಗಿಡ ಎಲ್ಲ ಹಾಕಿದ್ದೀವಿ. ಇಲ್ಲೊಂದು ಏನಿದು ಬಾಳೆಹಣ್ಣಿನ ಗಿಡ ಹಾಕಿದ್ದೀವಿ. ಮತ್ತು ಈ ಕಡೆ ಎಲ್ಲ ಬೀನ್ಸ್ ಗಿಡಕ್ಕೆದು ಸಪೋರ್ಟು ಕೊಟ್ಟಿರೋದು, ನೀಟಾಗಿ ಬಳ್ಳಿ ಹತ್ಕೊಂಬಿಡ್ಲಿ ಅಂತ ಹೇಳಿ. ಈ ಕಡೆ ನೋಡಿ ಒಂದು ಗುಲಾಬಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಇದೇ ಸೊಪ್ಪು ನಮ್ಮ ಮನೇಲಿ ಬೆಳೆದಿರೋದು. ಇದು ಪುಂಡಿ ಸೊಪ್ಪು ಅಂತ ಬೆ ಹೇಳ್ತಾರೆ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದೇನೋ ನಮಗೆ ಅದು ಮಾಡೋ ಅಭ್ಯಾಸ ಇಲ್ಲ. ನಾನು ಅಮೆಝಾನಿಂದ ತರಿಸಿದ್ದು ನಮ್ಮಮ್ಮ ಹಂಗೆ ಹಾಕ್ಬಿಟ್ಟಿದ್ರಲ್ಲ, ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ಕಾಂಡನೇ ಎಷ್ಟು ದಪ್ಪ ಆಗಿದೆ ನೋಡಿ, ಕೆಳಗಡೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮರ ಥರ ಆಗುತ್ತೆ, ಇನ್ನೂ ದೊಡ್ಡದಾಗತ್ತೆ, ಸ್ವಲ್ಪ ಮೀಡಿಯಮ್ ಹೈಟ್ ಬರುತ್ತೆ ನೋಡಿ. ಇಲ್ಲೊಂದಿದೆ. ವಾವ್, ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದಿಲ್ಲೇ ರೋಡ್ ಮೇಲೆ ಬರ್ತಾರಲ್ವ, ಅವ್ರ ಹತ್ರ ತೊಗೊಂಡಿದ್ದು. ಅವ್ರು ಹೇಳಿದರು ತುಂಬ ನೀರು ಹಾಕಬೇಡಿ, ನಾರ್ಮಲ್ಲಾಗೆ ಬಿಡಿ ಅಂತ ಹೇಳಿದರು. ಅದೇ ಥರ ಮೇಂಟೈನ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ಅದು ಅಷ್ಟೇ, ಮತ್ತು ಈ ಕಡೆ ಇದು ಅಷ್ಟೇ, ಭಯಂಕರ ಚೆನ್ನಾಗಿದೆ ಅಲ್ಲ. ಆಮೇಲೆ ಈ ಕಡೆ ಹೋದರೆ ರೆಡ್ ರೋಸು, ಇಲ್ಲೂ ಅಷ್ಟೇ, ಇದು ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ಬಿಟ್ಟಿದೆ. ಬಟ್ ಎಲ್ಲ ಆ ಕಡೆ ಬಕ್ಕೊಂಬಿಟ್ಟಿದೆ, ಯಾಕಂತ ಗೊತ್ತಾಗ್ತಿಲ್ವಲ್ಲ. ಮತ್ತು ಆ ಸೈಡು ಬೇಲಿಗೆ ಇದನ್ನು ಹಾಗಲಕಾಯಿ ಗಿಡ ಹಬ್ಸಿದ್ವಿ. ಹಾಗಲಕಾಯಿ ಗಿಡ ಸತ್ತೋಗಿದೆ ಯಾಕೋ. ಇದು ಹೀರೆಕಾಯಿ ಬಳ್ಳಿ, ಅದೆಲ್ಲ ಬೀನ್ಸ್ ಬಳ್ಳಿ. ಇನ್ನು ಇದು ಬರಬೇಕು, ಇನ್ನು ಮೇಲೆ ಬಂದ ತಕ್ಷಣ ಇದು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳು. ಓಕೆ, ಮಳೆ ಬಂದರೆ ಖುಷಿ. ಇದು ಬದನೆ ಗಿಡ, ಅದು ಸಬಾ, ಇದು ಏನದು ಇನ್ನೊಂದು, ಇದು ಬಸಳೆ ಸೊಪ್ಪು, ಅದನ್ನು ಅಲ್ಲೇ ಹಾಕಿದ್ದೀವಿ, ಚಿಗುರ್ತಾ ಇದೆ ಇವಾಗ. ಇದೆಲ್ಲ beans, double beans, single beans ಆ ಥರದ್ದು ಹಾಕಿದ್ದೀವಿ. ಅಲ್ಲೇನು ಹಾಕೋರೋ ನನಗೆ ಗೊತ್ತಿಲ್ಲ. ಪೂಜೆ ಆಗಿದೆ. ಇಲ್ಲಿ ಒಂದು ಹೀರೆಕಾಯಿ ಎರಡಿದೆ, ಬಲ್ ಬಲ್ತಿದೆ. ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ದಿವಸ ಆದರೆ ಕಿತ್ಬಿಡ್ಬೋದು ಆರಾಮಾಗೆ. ಸೌಟೆ ಇಲ್ಲ ಯಾವುದು.
ನನಗೆ ಬಿಸಿ ಬಿಸಿ ಅನ್ನ ಸಾಂಬಾರು ಯಾವ ಟೈಮಲ್ಲಿ ಕೊಟ್ಟರು ತುಂಬ ಖುಷಿ ಪಟ್ಕೊಂಡು ತಿಂತೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಿಸಿ ಬಿಸಿ ಅನ್ನ ಸಾರು ಇರಬೇಕಷ್ಟೇ, ತುಂಬ ಇಷ್ಟ. ತಿಳಿ ಸಾರು, ನುಗ್ಗೆಕಾಯಿ ಸಾರು, ಯಾವ್ದಾದ್ರು ಸಾಂಬಾರಾಗಲಿ, ತರಕಾರಿ ಸಾರು ಎಲ್ಲ ತುಂಬ ಇಷ್ಟ.
ಹಾಯ್ ಗಾಯ್ಸ್, ಇವಾಗ ಒಂದು ಸ್ವಲ್ಪ ದ್ವಾರಕಾ ಹೋಟೆಲ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ವೆದರ್ ಅಂತೂ ಸಖತ್ತಾಗಿದೆ. ಒಂಚೂರು ಏನಾದರೂ ಕಾಫಿ ಬಿಸಿ ಬಿಸಿಯಾಗೆ ಕಾಫಿ ಏನಾದ್ರು ಕುಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಜಸ್ಟ್ ನಾರ್ಮಲಾಗಿ ಒಂದು ಜಡೆ ಹಾಕ್ಕೊಂಡಿದ್ದೀನಿ. ಜಡೆ ಹಾಕ್ಕೊಂಡು ನಮ್ಮ ಕಾರಲ್ಲೇ ನಿಂತಿದೆ. ಸೊ ಹೋಗ್ಬೇಕು ಇವಾಗ. ಫುಲ್ಲು ಕ್ಲೀನ್, ಸಖತ್ತಾಗಿ ಕ್ಲೀನ್ ಮಾಡಿಸ್ಕೊಂಡು ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಬಂದರು. ಒಂದು ವರ್ಷದ ಸರ್ವಿಸ್ ಕಾಸ್ಟು ಈ ಕಾರಿಗೆ ಎಷ್ಟು ಬರುತ್ತೆ ಗೊತ್ತಾ? ಹತ್ತತ್ರ ಇದು ಹದಿನೆಂಟು ಸಾವಿರ ಬರುತ್ತೆ ಸರ್ವಿಸ್ ಕಾಸ್ಟ್, ಓಕೆನಾ? ಈ ಕ್ರೆಟಾ ಎಸ್ ಎಕ್ಸ್ ಓ ಗಾಡಿದು ಒಂದು ವರ್ಷಕ್ಕೆ. ನಾವು ಜಸ್ಟ್ ಯೋಚನೆ ಮಾಡ್ತಾಯಿದ್ವಿ, ಇನ್ನು ಆಡಿ ಬೆನ್ಸು ಇಟ್ಕೊಂಡಿರೋರ್ದು ಏನಪ್ಪ ಕತೆ, ಒಂದು ವರ್ಷಕ್ಕೆ ಎಷ್ಟಿರ್ಬೋದು ಅವ್ರದ್ದು service cost, insurance, oh my god ಅಂದ್ಕೊಂಡ್ವಿ. ಇನ್ನೂ ಏನಾದರೂ ಇ ಎಮ್ ಐಯಲ್ಲಿ ತಗೊಂಡಿರೋರ ಕತೆ ಆದರೆ ಗೋವಿಂದ. ಇ ಎಮ್ ಐಯಲ್ಲೆಲ್ಲ ಅಷ್ಟು ಕಾಸ್ಟ್ಲಿ ಕಾರ್ನ ತೊಗೋಬಾರ್ದು, ತೊಗೋಬೇಕು but E M I cost ಸ್ವಲ್ಪ ಕಮ್ಮಿ ಇದ್ದಂಗೆ ತೊಗೋಬೇಕು. ಒಂದು ಸ್ವಲ್ಪ ಇರೋ ಥರ ತೊಗೊಂಡ್ರೆ it will be good. Because ಎಲ್ಲ ಹಂಗೆ ಒಂದು ಒನ್ ಕ್ಯಾಶಲ್ಲಿ ಯಾರೂ ಬೈ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ. ಸೊ ನಮಗಂತೂ ಆ ಥರ ಸದ್ಯಕ್ಕೆ ಅಷ್ಟು ಲಕ್ಸುರಿ ಕಾರು ಅಂತ ಇಂಟ್ರೆಸ್ಟು ಏನಿಲ್ಲ ಸದ್ಯಕ್ಕೆ. ನಮ್ಮದು ಪ್ಲ್ಯಾನ್ಸ್ಗಳು ಬೇರೆ ಥರ ಆ್ಯಕ್ಚುಲಿ. ಹಾಗಾಗಿ ನಮ್ಮದು ಸದ್ಯಕ್ಕೆ ಒಂದು ಲಕ್ಸುರಿ ಕಾರಿಂದ ಏನೂ ಇಲ್ಲ. ಇವಾಗ ಇರೋದೇ ನಮ್ಮ ಹತ್ರ ಇವಾಗ ಲಕ್ಸುರಿ ಕಾರು ಅಂತ ಅಂದ್ಕೊಂಡು ಇದರಲ್ಲೇ ಎಲ್ಲ ಕಡೆ, ಇದರಲ್ಲೇ ಇನ್ಫ್ಯಾಕ್ಟ್ ನಾವು ಎಲ್ಲೂ ಟ್ರಿಪ್ಪೇ ಹೋಗಿಲ್ಲ ಜಾಸ್ತಿ ಹೇಳಬೇಕಂದ್ರೆ. ಇಲ್ಲಿಲ್ಲ ಸುಮ್ಮನೆ ಸಿಂಪಲಾಗಿ ಓಡಾಡಿದ್ದೀವಿ, ಬಿಟ್ಟರೆ ಎಲ್ಲೂ ಓಡಾಡೇ ಇಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಸೋಮುಗೆ. ಸೋಮು, ಹ್ಞೂ ಸೋಮು ಬಂದರು.
ಹಾಂ,
ಎಸ್, will go.
ಹ್ಞೂ ಬಾ.
ಈಗ ಹೋಗ್ತಾ ಇದ್ದೀವಿ ಹಿಂಗೆ ಸುಮ್ಮನೆ ಕಾಫಿ ಕುಡ್ಕೊಂಬರಕ್ಕಷ್ಟೇ ಅಲ್ಲ.
ಹ್ಞೂ, ಸೈಟ್ ಹಂಟಿಂಗ್.
ದ್ವಾರಕಾ ಹೋಟೆಲಿಗೆ ಬಂದರೆ ಯೂಶ್ವಲಿ ನಾನು ಎರಡು ಜಾಮೂನ್ ತೊಗೋತೀನಿ, ಒಂದು ಮಸಾಲೆ ಪುರಿ ತೊಗೋತೀನಿ. ಮಸಾಲೆ ಪುರಿ ನನ್ನ ಫೇವ್ರೇಟು, ಸ್ಪೆಷಲಿ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗೆ ನಾವು ಏನಾದರೂ ಮೀಟಿಂಗ್ಸು, ಸೀರಿಯಸ್ ಮೀಟಿಂಗ್ಸ್ ಏನಾದರೂ ಇದ್ದರೆ ಈ ದ್ವಾರಕಾ ಹೋಟೆಲಿಗೆ ಬರ್ತೀವಿ. ಅದು ಏನೋ ಒಂಥರ ಸಮಾಧಾನ ಈ ಹೋಟ್ಲಲ್ಲಿ ಕುತ್ಕೊಂಡು ಆ ಒಂದು ಕೆಲಸದ ಬಗ್ಗೆ ಮೀಟಿಂಗ್ನ ಮಾಡ್ತೀವಿ. ನಾನು ಸೋಮು ಬಿಸಿ ಬಿಸಿಯಾಗಿ ಕಾಫಿ ಕುಡ್ಕೊಂಡು ನಮ್ಮ ಒಂದು ಮೀಟಿಂಗ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye bye and tata.